ಇವತ್ತು ಇನ್ನಾ ಗ್ರಾಮದ ಎಲ್ಲ ನಮ್ಮ ಬಂಧುಗಳು ಇಲ್ಲಿ ಯಾವ ಒಂದು ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂತಹ ಒಂದು ಟವರ್ ಆಗ್ತಾ ಇದೆ ಅಂತ ಹೇಳಿ ಇದರಿಂದ ನಮಗೆ ಬಹಳಷ್ಟು ಅನಾನುಕೂಲ ಆಗ್ತಾ ಇದೆ ಎಂಬ ಮಾತನ್ನು ಕಳೆದ ಸುಮಾರು ವರ್ಷಗಳಿಂದ ಇದರ ಬಗ್ಗೆ ಚರ್ಚೆ, ಇದನ್ನ ಒಂದು ಮನವಿಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಸಲ ಇಲ್ಲಿಯ ನಮ್ಮ ಮಂತ್ರಿಗಳು ಬಂದಂತ ಸಂದರ್ಭದಲ್ಲಿ ಸಹ ನಾನು ಕೆ ಜೆ ಜಾರ್ಜ್ ಸಾಹೇಬ್ರನ್ನ ನಿಯೋಗದೊಂದಿಗೆ ಭೇಟಿ ಮಾಡಿಸಿದ್ದೆ ನಾನು. ನಂತರ ಒಂದು ಧರಣಿಯನ್ನು ಕೂತಂತ ಸಂದರ್ಭದಲ್ಲಿ ಸಹ ನಾನು ಇಲ್ಲಿ ಬಂದಿದ್ವಿ ನಾವು. ಈಗ ಹಲವಾರು ಸಮಸ್ಯೆಗಳ ಜೊತೆಗೆ ಪರಿಹಾರದ ಕೆಲವು ಮಾತುಗಳನ್ನು ಸಹ ಇವತ್ತು ನಮ್ಮ ನಾಯಕರಾದ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ತಿಳಿಸಿರ್ತಾರೆ. ಅಂತ ಕೆಲವು ಎಲ್ಲ ಮಾಹಿತಿಗಳನ್ನು ತೆಗೆದುಕೊಂಡು ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಈಗಾಗಲೇ ಮೊನ್ನೆ ಅವರು ಟವರ್ ಹಾಕ್ಲಿಕ್ಕೆ ಬಂದಂತ ಸಂದರ್ಭದಲ್ಲಿ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟಿ ಅವರು ನನಗೆ ಫೋನ್ ಅನ್ನ ಮಾಡಿ, ನನಗೆ ಒಂದು ವಾರಗಳ ಕಾಲ ಅದನ್ನು ತಡೆ ಹಿಡಿಸಬೇಕು, ನಂತರ ನಮ್ಮ ಅಲ್ಲಿಯ ಮಂತ್ರಿಗಳ ಹತ್ರ ಮಾತಾಡಬೇಕು ಅಂತ ಹೇಳಿದಾಗ ಜಿಲ್ಲಾಧಿ ಜಿಲ್ಲಾಧಿಕಾರಿಯವ್ರ ಜೊತೆ ನಾನು ಮಾತಾಡಿ ಜಿಲ್ಲಾಧಿಕಾರಿಯವರಿಗೆ ಹೇಳಿದ್ದೆ, ಇದರ ಬಗ್ಗೆ ನಾನು ಸಂಬಂಧಪಟ್ಟಂತ ಮಂತ್ರಿಗಳ ಹತ್ರ ಹಾಗೂ ಅಧಿಕಾರಿಗಳ ಹತ್ರ ಮಾತಾಡ್ತೇನೆ, ಅಲ್ಲಿಯ ತನಕ ಇದಕ್ಕೆ ನೀವು ಕಾಮಗಾರಿಯನ್ನು ಮಾಡ್ಕೊಳ್ಬೇಡಿ ಎಂಬ ಮನವಿ ಮೇರೆಗೆ ಅವರು ಅವತ್ತು ಕಳಿಸಿದ್ದಾರೆ. ಆದ್ರೆ ಇವತ್ತು ಹಲವಾರು ಮಾಹಿತಿಗಳು ಸಿಕ್ಕಿರೋದ ಕಾರಣ ಮತ್ತೊಮ್ಮೆ ನನಗೆ ಸಂಬಂಧಪಟ್ಟಂತಹ ನಮ್ಮ ಇಂಧನ ಸಚಿವರು ಇರ್ಬೋದು ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನನ್ನಿಂದ ಎಷ್ಟು ಆಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ನನಗೆ ಇದಕ್ಕೆ ಮಾಡ್ತೇನೆ. ಅದಕ್ಕೆ ಪ್ರತಿಯೊಂದು ಇದಕ್ಕೆ ನಾನು ಬೆಂಬಲವನ್ನು ಕೊಡ್ತೇನೆ.
ಒಟ್ಟಿಗೆ ಹೋಗ್ತೇವೆ ನಾವು,
ಸರ್, ನಮ್ಮ ಇಲ್ಲಿ ಉದ್ದೇಶ ಇಷ್ಟೇ ಸರ್. ಈಗ ಇಲ್ಲಿ ಒಂದು ಹದಿನಾರು ಟವರ್ ಬರ್ತದೆ, ಎಂಟು ಇಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಹದಿನಾರು, ನಮ್ಮ ಕಾರ್ಕಳ ತಾಲೂಕಲ್ಲಿ ಎಂಟು ಟವರ್ ಬರ್ತದೆ. ನಾವು ಹೇಳುದು ಕೇರಳದಲ್ಲಿ ಇದೇ ಹೋರಾಟದಕ್ಕೆ ಅವರು U G C underground ತಗೊಂಡೋಗಿದ್ದಾರೆ.
ತಗೊಂಡು ಹೋಗಿದ್ದಾರೆ.
ಯಾಕಂದ್ರೆ ಕ್ಯಾನ್ಸರ್ ಬರ್ತದೆ, ತೊಂದರೆ ಆಗ್ತದೆ ಜನರಿಗೆ ಅಂತ ತುಂಬ ಹೋರಾಟ ಮಾಡಿದ್ರು. ಇನ್ನೊಂದು ಇಲ್ಲಿ ಇನ್ನೊಂದು ಆಪ್ಷನ್, ಇಲ್ಲಿ ಹೊಳೆ ಬದಿಯಲ್ಲಿ ಒಂದು ಟವರ್, ಖಾಲಿ ಎರಡು ಟವರ್ ಜಾಸ್ತಿ ಬೇಕಾಗಲ್ಲ. ನಿನ್ನೆ ಡಿ ಸಿ ಹತ್ರ ಮಾತಾಡಿದ ಕೂಡಲೇ ಅದು ಡಿಸೈನ್ ಚೇಂಜ್ ಆಗಿದೆ. ಡಿಸೈನ್ ಎಲ್ಲಿ ಮಾಡುದು ನಾವು ದೇವಲೋಕದಲ್ಲಿ?
ಅಲೈನ್ಮೆಂಟ್ ಚೇಂಜ್ ಆಗ್ತದೆ, ಅಲೈನ್ಮೆಂಟ್ ಚೇಂಜ್ ಆಗಲಿ, ಕಾಸ್ಟ್ ಕಮ್ಮಿ ಇದ್ರೆ ಇಲ್ಲಿ ದುಡ್ಡು ಕೊಡೋದು ಉಳಿತದಲ್ಲ.
ಹಾ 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 ಸರಿ ಸರಿ ಉಳಿದ ಇನ್ನೊಂದು ಕಾಸ್ಟ್ ಸರ್, ಅದು ಚೂರು ಹೆಚ್ಚು ಕಡಿಮೆ ಆಗುದು. ಇಲ್ಲಿ ಇಷ್ಟು ಬೆಳೆ ನಾಶ ಆಗುದು, ತುಂಬಾ ಡಿಫ್ರೆನ್ಸ್. ಅಲ್ಲಿ ಹೋದ್ರೆ ಯಾವತ್ತೂ ಹಾಳಾಗ್ತದೆ. ಇಲ್ಲಿ ಲಕ್ಷಗಟ್ಟಲೆ ಅಡಿಕೆ ಮಾತ್ರ ಉಂಟು.
ಹೋಗುವ, ನಾವೆಲ್ಲ ಒಟ್ಟಿಗೆ ಹೋಗುವ.
ಹೌದು ಹೌದು.
ಇಲ್ಲಿ ಒಂದು ಹೈ ಟೆನ್ಷನ್ ವೈರ್ ಅನ್ನ ಕೇರಳಕ್ಕೆ ಪವರ್ ತಗೊಂಡು ಹೋಗ್ಲಿಕ್ಕೆ ಹಾಕ್ತಾ ಇದ್ದಾರಂತೆ. ಬಹಳ ಪ್ರಮುಖವಾದದ್ದು ಇಲ್ಲಿ ಸ್ಥಳೀಯ ಜನರ ಹತ್ರ ಚರ್ಚೆ ಮಾಡಬೇಕಿತ್ತು. ಅವರು ಚರ್ಚೆ ಮಾಡದೆ ನೇರವಾಗಿ ಕಾಮಗಾರಿಯನ್ನು ಪ್ರಾರಂಭ ಮಾಡಿದ್ದು ತಪ್ಪು. ಮತ್ತೆ ಅವರು ಏಯ್ಟಿ ಫೈವ್ ಪರ್ಸೆಂಟ್ ಕೊಡ್ತೇವೆ ಅಂತ ಹೇಳ್ತಾರೆ ಲ್ಯಾಂಡಿಗೆ, ಟವರ್ ಬಂದಲ್ಲಿ ಮಾತ್ರ. ಅದು ಈಗ ಡಿ ಸಿ ಅವರು ಅದಕ್ಕೆ ಗೈಡೆನ್ಸ್ ವ್ಯಾಲ್ಯೂ ಅದು ನಾಲ್ಕು ನಾಲ್ಕು ಪಟ್ಟು, ಮಾರ್ಕೆಟ್ ವ್ಯಾಲ್ಯೂ ಅದು ಎರಡು ಪಟ್ಟು ಅಂತ ಮಾಡಿದ. ಮೊದಲು ಅದು ಕೊಡ್ಲಿಕ್ಕೆ ಒಪ್ತಾ ಇರ್ಲಿಲ್ಲ ಹಿಂದಿನ ಡೆಪ್ಟಿ ಕಮಿಷನರ್ಸ್, ಈಗ ಅದಕ್ಕೆ ಒಪ್ಪಿದಾರಂತೆ. ಆದ್ರೆ ಒಂದಂದ್ರೆ ಸ್ವತಃ ನಮ್ಮ ಹತ್ರವೇ ಜಾಗ ಇದ್ರು ಸಹ ಅದು ಏನು ಉಪಯೋಗಕ್ಕೆ ಬರುವುದಿಲ್ಲ. ನಂತರ ಬಹಳ ಪ್ರಮುಖವಾಗಿ ಬಡವರ ಜಾಗವನ್ನು ತಕೊಂಡ್ಮೇಲೆ ಅವರಿಗೆ ಪರ್ಯಾಯ ಭೂಮಿಯನ್ನು ಕೊಡ್ತಾರ ಇಲ್ವಾ ಅನ್ನೋದು ಒಂದಾಗ್ಬೇಕು. ಮತ್ತೆ ಬಹಳ ಮುಖ್ಯ ಉದಯವರು ಹೇಳಿದ್ರು, ಈಗ ಉದಯ್ ಕುಮಾರ್ ಶೆಟ್ಟರು, ಹೊಳೆ ಬದಿಗೆ ತಕೊಂಡು ಹೋದ್ರೆ ಯಾರಿಗೂ ತೊಂದರೆ ಇಲ್ಲ ಅಂತ. ಆಗ ಈ ಜಾಗಕ್ಕೆ ಪರಿಹಾರ ಕೊಡ್ಲಿಕ್ಕೂ ಇಲ್ಲ. ಟವರ್ ಅಲೈನ್ಮೆಂಟ್ ಚೇಂಜ್ ಮಾಡ್ಲಿಕ್ಕೆ ಸ್ವಲ್ಪ ಕಾಸ್ಟ್ ಆಗ್ಬಹುದು, ಬಟ್ ಈ ದುಡ್ಡು ಉಳಿತದಲ್ಲ, ಇದರಿಂದ ಶಿಫ್ಟ್ ಮಾಡೋದು ಒಳ್ಳೇದಂತ ಕಾಣ್ತೇನೆ.
ಹೌದು,
ನನ್ನ ಪ್ರಕಾರ ಸಂಬಂಧಪಟ್ಟವರ ಹತ್ರ ನಾವೆಲ್ಲ ಹೋಗಿ ಚರ್ಚೆಯನ್ನು ಮಾಡ್ತೇವೆ, ಅಥವಾ ಅಂಡರ್ ಗ್ರೌಂಡ್ ಕೇಬಲ್ ಅನ್ನು ತಗೊಂಡು ಹೋಗ್ಲಿಕ್ಕೆ ಯಾವುದೇ ಆದ್ರೂ ಸಹ ಇದಕ್ಕೆ ಪರಿಹಾರ ಕೊಡೋದು ಉಳಿದಾಗ ಆ ಒಂದು ಕಾಮಗಾರಿಯ ಕಾಸ್ಟ್ ಅಲ್ಲಿ ಕವರ್ ಆಗ್ತದೆ ಅಂತ ನಮ್ಮ ಅಭಿಪ್ರಾಯ.
U G sir, health wise cost ಆಗುತ್ತೆ.
ಬಟ್ ನಾವು ಸಂಬಂಧಪಟ್ಟವರ ಹತ್ರ ಚರ್ಚೆಯನ್ನು ಮಾಡ್ತೇವೆ, ಬದಲಾವಣೆಯನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀವಿ. ನನಗೆ ಒಂದು ಅಭಿಪ್ರಾಯ ಕೊಟ್ಟರೆ ಏನಂದೇಳಿ, ಸ್ಥಳೀಯರ ಹತ್ರ ಯಾರ ಹತ್ರ ಚರ್ಚೆ ಮಾಡಲಿಲ್ಲ ಅಂತ. ಸ್ಥಳೀಯರ ಹತ್ರ ಚರ್ಚೆ ಮಾಡದೆ ಯಾವ ಕಾಮಗಾರಿಯನ್ನು ಸರ್ಕಾರ ಮಾಡಬಾರದು, ಯಾವ ಸರ್ಕಾರ ಆದ್ರೂ ಮಾಡಬಾರದು.
ಒಂದು
ಈಗ ಹೀಗೆ ಒಂದು ಇನ್ನೊಂದು ಕಡೆಯಲ್ಲಿ ಆಗ್ತಾ ಇದೆ, ಹೆಗ್ಗುಂಜೆಯಿಂದ ಕುಂದಾಪುರಕ್ಕೆ ತಕೊಂಡು ಹೋಗ್ಲಿಕ್ಕೆ. ಅದು ಸಹ ಅವರು ಚರ್ಚೆ ಮಾಡ್ತಾನೆ ಇದ್ದಾರೆ. ಇನ್ನು ಅಲ್ಲಿ ಡಿಸ್ಕಷನ್ ಆಗುದಾದ್ರೆ ಇಲ್ಲಿ ಯಾಕೆ ಆಗುದಿಲ್ಲ ಅಂತ ನಂದು.
ಹೌದು ಸರ್.
ಅಲ್ಲಿ ನಮ್ದು ಎಲ್ಲ ಜಾಗ ಹೋಗ್ತದೆ, ಅಲ್ಲಿ ಡಿಸ್
ಇಲ್ಲಿ ಗಜಪ್ರಹಾರ ಸರ್, ಇಲ್ಲಿ ಗಜಪ್ರಹಾರ ಜನರಲ್ಲಿ
ಡಿಸ್ಕಷನ್ ಆಗಿಯೇ ಮಾಡ್ಬೇಕಾಗ್ತದೆ ಬಿಟ್ರೆ ನೇರವಾಗಿ ತಗೊಂಡು ಹೋಗ್ಲಿಕ್ಕೆ. ಈಗ ಗಣಪತಿ ಹೆಗಡೆಯವರು ಈಗಾಗಲೇ ತಡೆಯಾಜ್ಞೆ ಕೋರ್ಟಿಂದ ತಗೊಂಡಿದ್ದಾರಂತೆ. ಪ್ರಾಯಶಃ ಎಲ್ಲರೂ ಸೇರಿ ಹಾಕಿದ್ರೆ ಒಂದು ತಡೆಯಾಜ್ಞೆ ಸಿಕ್ಕಿರುವಾಗ ಉಳಿದದ್ದು ಆಟೋಮೆಟಿಕ್ ಆಗ್ತದೆ ಅಂತ ನಾನು ಅದಕ್ಕೆ ಪ್ರಯತ್ನ ಮಾಡ್ತೇನೆ.
ಇನ್ನೊಂದು.
ನಾವೆಲ್ಲ ಅದರೊಟ್ಟಿಗೆ ಸೇರ್ಕೊಳ್ತೇವೆ.